ಪದುಮನ ಬೆನೆ ಬೋರಿ ಮದೆ ತಾತಿ ಬದುಕು ನಾಮದ ಪಲ್ದಿನ ಮಾರಿ ಪದುಮನಾಭೆ ಪದುಮನಾಭೆ. ಏ ಈ ಆಂಜೋನು ಬರ್ರೆ ಅಂತ.
ರಡ್ಲ ಸೀರಿಯಸ್ ಬತ್ತ.
ಪದುಮನಾಭೆನೆ ಬೊರಿ ಮದೆದಾಂತಿ ಬದುಕು ಪದುಮನಾಭೆ ಮದ ಪಲ್ದಿನ ಮಾನಿ ಸುದೆ ತಲ್ತ ಜೀವನ ಎದೊರುಗು ಪತಿನ ಸುದೆ ತಲ್ಚಿದಿ ಸುದೆ ತಲ್ಚಿ ಸುದೆ ತಲ್ಚಿ ಜೀವನ ಎದುರುಗು ಮತ್ತಿನ ಎದುಕೊಂದು ಬದುಕುನ ಏ ಪದುಮನ ಬೆನೆ ಬೋರಿ ಮದದಾತಿನ ಮದ ಪಲ್ದಿನ. ಏ ಏ ಏ ಏ ಏ ಏ ಪದುಮನಾಭೆ.
ಏತ್ ಪೊರ್ಲಾಂಡ್ ಗೊತ್ತುಂಡೆ.
ಆಹೋ, ದಕ್ಕಿತ್ತು ದಕ್ ಆಯ್ತಾ, ಮುಖ್ಯ ಸೀರಿಯಸ್ ಎಲ್ಲ ಒಗ್ಗಾಲಿಕೆ ಎಲ್ಲ ಬರ್ತದೆ.
ದಕ್ಕಿತ್ತು.
ಪ್ರಣಾಮಲು.
ಒಂದು ತೆಲುಗುದೆ.
ಅಂದ್ ಇದು ಒಲ್ಪಡ್ದು ಬರ್ತೇನೆ, ತೆಲಂಗಾಣದ ಬರ್ತೇನೆ ಮಾರಾಯ.
ಅತ್ತೆ ಯಾನು ಮುಲ್ಪನೆ.
ಬಕ ನಮಸ್ಕಾರ. ಆ ಅದಾನೆ ಪುದಾರ್ ಬುಕ್ಕ ಅಂದೆ ನಾಗೇಶಿ.
ಬರಿಯರ ಎನ್ನ ಪುದರಿ ನಾಗೇಶಿ.
ಹಾ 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 ಹಾ.
ಅಯ್ಯೋ
ಬೊಕ್ಕ ಅಂದು ಪಣ್ಣು
ಅಲೆ
ಪದ್ಮನಾಭಿರ ಅಮ್ಮಿನ
ಪದ್ಮನಾಭನ ನಂಬುದು ನಾಂದು.
ಅಂದ.
ಹಾ
ಹಾ ಹಾ ಹಾ ಹಾ. ಪದ್ಮನಾಭೇರಿ ನಿಕಲ್ನ ದೇಬೇರಿ. ಓ ಹಾ ಹಾ
ದೇವೇರಿ ಪದ್ಮನಾಭನ ಆರಾಧಕಿ
ಹಾ ಹಾ ಹಾ
ಆ
ಅಲ್ಲಿ ಮೇನಕಾಂದು
ಅಯ್ಯೋ
ಹಾ ಹಾ ಹಾ
ಎನ್ನ ಶಿಷ್ಯೆ.
ಹಾ ಹಾ ಹಾ. ಒಂದು ಶಿಷ್ಯನಾ?
ಆ
ಓಹೋ, ದಾನೆ ಬರ್ತಾರೆ ಬೇರೆ.
ಕಾರ್ಯಕ್ರಮಗೂ ಪಂಡದ ಕಡಪ.
ಓ ಇತ್ತೆ ನಾಟ್ಯದ ಒಂಜಿ ಬಂಡದಿತ್ತೆ ಉಳ್ಳೇರ್ ಮಂಡೇರಿತ್ತೆ ನಮ್ಮ ಅಂದ.
ಆಹಾ ಯಾನೆ ಯಾನೆ ಹ್ಮ್ ಎಂಚಾಂಡು ಎಂಚಾಂಡು
ಹಾ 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 ಆ ಎಮ್ಮ ನನ್ನತ್ತೆ ಎಂಚ ಆಪುಂಡು ದುಪ್ಪುನು ಎಲ್ಲಂಜಿ ಎಲ್ಲಂಜಿ ಎತ್ತಿನಟಂಜಿ ನಮ್ಮ ಅಂದು ಆ ಅವೇ ನಿತ್ಯ ಮಲ್ಪುಂಡ ಎಂಚ ಈರ್ನತ್ತೆ ತೆಂಚ
ಹ್ಮ್ ಈರ್ನ ಎಲ್ಲಂಜತೆ ಕಾರ್ಯಕ್ರಮ ಮನ್ಪುಗ ಮನ್ಪುಗ. ಹ್ಮ್ ಎನ್ ಎನ್ನಲ ಬೋಡಿ ನಾಟ್ಯ.
ಇತ್ತೆ ಅತ್ ಇರ್ನ ನಾಟ್ಯ ಬೊಡ್ಚಿ ಇತ್ತೆ ಏತ್ ಏತ್ ಪನ್ಪರ್ ಇರು ಇತ್ತೆ ಇರುಗ್ ನಿಕ್ಲ್ನ ನಾಟ್ಯದ ತಂಡೋಗು ಏತ್ ಪನ್ಪರ್?
ಹಾ ಎಂಕಲ್ನ ತಂಡೋಗು ಒಟ್ಟಿಗೆ ಹೆಚ್ಚದಾಲ ಇಜ್ಜಿ.
ಕಂಡೋ ಕಂಡೋಗತ್ತು ತಂಡೋಗು ಏತ್ ಜನ ಬರ್ಪುಂಡು ನಿಕ್ಲ್ ನೆಟ್?
ಅವಿ ತಂಡೋಗು ಎಂಕಲ್ ನೆಟ್ಟು ನಲಿಪು ನಾಲ್ ಆಲೊಂಜಿ
ಹಾ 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 ಗೇರು ಪುದರ್ ಪುದರ್ ಮೀನಕ.
ಬೊಕ ಮೇನಕ
ಆ ಮೊಯ್ನಕ ಬೊಕ ಮೇನಕ.
ಹ್ಮ್ ಮೋಹಿನಿ ಕತ್ತಿ ಮೇನಕ.
ಮೇನಕ ಹ್ಮ್ ಬೊಕ ತಬಲ ಗುಲ್ಲೆರಿ ತಬಲ ತಗುಲೆತ್ತು ತಬಲ ಹಾ ಆರುಲ್ಲೆರಿ.
ಹಾ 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 ತಗುಲೆ ಓ ತಬಲ. ಹಾ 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 ಹಾ
ಐಡ್ದು ಬೊಕ ಮೃದಂಗ ಬೊಕ ನಟುವಂಗ ಐಡ್ದು ಬೊಕ ಪದ ಯಾನೆ ಪನ್ಪೆ.
ಹಾ ಹಾ ಕಡೆ ಕಡೆಕಂದು ಏನಂದು ನಟು ನಟುನಗ ನಟುಂಗ.
ಓ ನಟುವಂಗ ಅವು ನಾಟ್ಯಶಾಸ್ತ್ರ ಬರ್ಪುಂಡು.
ಹಾ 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 ಹೌದಾನೆ ಹತ್ರ ಆಗ ಅಂತ ಬರ್ತೀನಿ ಸೀದಾ ಬರ್ತಾರೆ ಅಬ್ಜ.
ಹ್ಮ್ ರಾಗ ಪಣ್ ಯಾನು ಎಂಕ್ ಶಿಷ್ಯರುಲ್ಲೆ ರಾತು ಜನನ್ ತಯಾರು ಮಲ್ದಾನು.
ಏ ಓಹೋ ಹೋ ಅವು ಪಂಡ ಈ ನಾಟ್ಯ ಮತ್ತ ಕೆಲವು ಜನ ಕಲ್ಪವನ್ನ ಮತ್ತ ಅಂಚ ಅಂದ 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 ಅಂದ.
ಕಲ್ಪದ ಕಲ್ಪದ ಅಂದ.
ಮಕರಿ ಪತ್ರ ನೆನಪುಂಟಲ್ಲ?
ಹಾ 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 ಮಕ್ಕ ಅದು ಎಂಚಿನ ಪತ್ರ ಮುಕುಳು ಜಾಗ ಮಾರಿರ ಬಿದ್ದರೆ ಪಹಣಿ ಪತ್ರನ ಆ ಒಂಜಿ ತೂಕ ಹೊಡುತ್ತೆ.
ಹೆಚ್ಚಿನ
ಮ ಪಹಣಿ ಪತ್ರ ಅವು ಮುದ್ರೆಲು ಪುರ ನಾಟ್ಯಶಾಸ್ತ್ರದ ಕೆಲವು ಮುದ್ರೆಲು ಮಕರಿ ಪತ್ರ, ಅಲರಿಪು, ದಶಾವತಾರಂ ಅದೆಲ್ಲ
ಆ ಆ ಆ ಆ ಆ
ಅಲ್ಲ ರೀ
ಮಾಡ್ಬೇಕಾಯ್ತಾ?
ಆ ಆ
ಅಲರಿಪು ಅಳೇರಿಪು
ಹಳೆ ರೀಪುಗೆ ಹಳೆ ರೀಪನ್ನ ಅಟಿಲ್ ತಗೊಂಡಿದ್ದ ಪುಗೆ ಹಾಕು ನಾವು ಕಪ್ಪ ಇದು ಅಲರಿಪು ಸರಿ ಪನ್ನೇ ಇಲ್ಲ.
ಅಲರಿಪು ಹ್ಮ್
ಹಾ
ಅಂಚ ಅದೆಲ್ಲ ಸರಿ ಮಾಡ್ಬೇಕಾಯ್ತಾ?
ಹ್ಮ್ ಹ್ಮ್ ಹ್ಮ್
ಆಯ್ತಾಯ್ತು.
ನೋಡು ದನಿಗಳು ಒಳ್ಳೆ ಇದ್ದಾರೆ.
ಹಾ ನೀವು ಇಲ್ಲಿ ಮಾತಾಡ್ದಲ್ಲ, ನೀವು ಅಲ್ಲಿ ಮಾತಾಡಿ ಬರ್ಬೇಕು.
ಒಟ್ಟಾರೆ
ಇಲ್ಲಿ ಬಂದು ಮತ್ತೆ ಎಂದೋಡು ದನಿಗಳು ಹೆಂಗೆ ನಾವು.
ಒಟ್ಟಾರೆ ಎಂಕ್ಲಾನ ನಿಕ್ಲೋಟಿ ಕುಲ್ಲೋಡತ್ತಲ್ಲ.
ಹಾ ಹಾ ಹಾ
ಅಂಚ ಎಂಕಲ್ನ ಒಟ್ಟಿಗೆ ದಾಲ ದಿಂಜದಾಲ ಇಜ್ಜಿ.
ಏತ್ ಪನ್ ಪರಿ ಅಣ್ಣ?
ನಲ್ಪತ್ತೈನು
ನಲ್ಪತ್ತೈದು ಜನ ಬರ್ಪಾರ ಬೊಕ್ಕ ನಲ್ಪತ್ತೈದು ಸಾವಿರ ನಲ್ಪತ್ತೈದು ಸಾವಿರ ರೇಟ್ ಎಂಚಿನ ಮತ ಬರ್ಪುನಿ ಅಣ್ಣ?
ಹ ನಲ್ಪತ್ತೈನು ಸಾವಿರ. ಹಾ ಐಟ್ ಮಾತ ಬರ್ಪುಂಡು ಒಂಜಿ ಪದಲ ಒಂಜಿ ನಾಟ್ಯಲ.
ಓ ಮತ ಆಯ್ದು ಬುಕ್ಕ ಬೇತೆ
ಆ ಬೇತೆ ನಿಕ್ಲೆಗೆ ಎಂಜಿನ ಮಾತ ಬೋಡು.
ಆ ತಂಚ ತಂಚ ಎಂಕ್ ಗೊತ್ತುಜ್ಜತ ಇತ್ತ ವೇದಿಕೆ ಮತ ಎಂಕ್ಲ ಮಲ್ಪುನ ಆಡುಕ ಪಾತೇರು ನಾವು ಮತ ಅಂದ ಬೊಕ್ಕ ಒಂಚಿತ್ತನ ಬೊಲ್ಪು ಮತ ವ್ಯವಸ್ಥೆ ಮತ ಅವು ಮತ್ತೆ ಎಂಕ್ಲ ಮಲ್ಪೇರ್ನ ಬೊಕ್ಕ ನಿಕ್ಲೆ ತಿಂಡಿ ಒಣಸು ಐತದಾಯ್ತ ಮತ ಬೋಡಾಪುಂಡು ಒಣಸು ಬೊಕ್ಕೊಂಜಿ ಬೇತೆ.
ಹಾ ಹಾ ಅವು ನಿಕುಲೆ ಮಲ್ಪು, ಅವು ಪೂರ ನಿಕುಲೆ ಮಲ್ಪು, ಅವು ಪೂರ ನಿಕುಲೆ ಮಲ್ಪೊಡು. ಆ ಬೊಕ ಪೂರ ಎಂಕಲ್ನ ಅವು ಪೂರ ನಿಕುಲೆ ಮಲ್ಪೊಡು. ಒಣಸು ಎಂಕ್ಲೆಗ್ ಬತ್ತಿ ಕೂಡ್ಲೆ ಒಂಜಿ ಪರಿಹಾರ ಒಂಚೂರು ತಂಪು ಪಾನೀಯ ಬತ್ತಿ ಕೂಡ್ಲೆ.
ಹಾ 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 ಹಾ
ಐದು ಬೊಕ್ಕ ಆಲ್ನ ವರ್ಣಾಲಂಕಾರ ಆಯ್ನಡಿಗ್ ಎಂಕ್ಲೆಗ್ ಮಾತ್
ಹಾ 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 ಅವತ್ತೆ ನಿಕ್ಲೆ ಇತ್ತ ಒಂದು ಬೇತೆ ಕೋಣೆ ಬೋಡ.
ಒಂಜಿ ಬೇತೆನೆ ಕೋಣೆ ಬೋಡು, ಬೇತೆ ಕೋಣೆ ಬೋಡು.
ಹಾ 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 ಹಾ
ಆಂಜೋನಕಲ್ ನಟ್ಟು ಕಾಪುಜಿ ದಾಯಪಂಡ ಎಂಕಲ್ ಪೂರ ಪೊಣ್ಣುಲತಿ
ಇಚ್ಚಿನ ಪಾತಿರ್ರೆ
ಏರಿರ್ಲ
ಅಲ್ಲಿ ಒಂಜಿ ಪೊಣ್ಣತಿ.
ಹಾ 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 ಅಂಚ ನಿಕ್ಲ ತಂಡೋಡು ಮತ ಇಂಚ ನಲಿಪುನಾಕ್ಲು ಮತ ಪೊಣ್ಣು ಅಂತ ಅವು ಮತ ಉಂಟು ನಮ್ಮ ದೇವಸ್ಥಾನ.
ಆ ಪೊಣ್ಣು ಪೊಣ್ಣುಲಿಪ್ಪುನತಿ ಅಂಚಾದಿಪ್ಪುನಗ ಪೊಣ್ಣುಲೆಗ್ ಒಂಜಿ ಪ್ರತ್ಯೇಕ ವ್ಯವಸ್ಥೆ.
ಹಾ ಮಲ್ಪುಗ
ಅಂಚಾಲೆಗ್ ವರ್ಣಾಲಂಕಾರ ಒಂಜಿ ಕೋಣೆ ಬೇತೆನೆ ಬೋಡು.
ಅವು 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 ಅವು
ಆಂಡಿ ಆದಾಲ್ನ ವರ್ಣಾಲಂಕಾರ ಆಯ್ನಡಿಗೆ ಒಂಜಿ ತಿಂಡಿಲ ಬಾಜಿ ಎಲ್ಲ ಬರೋಡು.
ಹ್ಮ್ ಅವು ಕೊರ್ಕ ಕೊರ್ಕ
ಆ ಬೊಕೊಂಚೂರು ಎಂಕ್ಲೆಗೆ ಈ ವಾತಾವರಣ ಉಂಡತಿ ಒಂಚೂರು ಬೆಚ್ಚ ಉಂಡತ ಅಂಚೆ ತಿರ್ಗುನ ವ್ಯವಸ್ಥೆ ಉಂಡಿ.
ಹಾ ಹಾ ಆ ತಿರ್ಗೋ ಅಂತ ಬಲ್ಲೆ ನಿಕ್ಲಿ ವೈಟ್ ವೈಟ್ ಎಲ್ಲ ತಿರ್ಗೋಲಿ ಅಲ್ಪ ಪಿರೋಡು ಕಂಡ ಉಂಟು
ಎಂಚಿನ ತಿರ್ಗೊಂದು ಬರ್ಪಿನಿ
ಎಂಕುಲ್ ತಿರ್ಗೋಡು
ಬೊಕ
ತಿರ್ಗುನ ಗಾಳಿ
ಗಾಳಿ ಗಾಳಿ ತಿರ್ಗವನತ
ಗಾಳಿ ತಿರ್ಗವನ
ಬರ್ಪುನ ಇಟ್ಟು
ಒಂಚೂರು ತಂಪಾಪ್ ಲೆಕ್ಕದಲ್ಲ. ಹಾ
ತಂಪಾಪಲಕ್ಕದಾಯ್ತಾವು ಎಂಚಿನವು ಹೋಯ್ತ ನಿಕ್ಲೆಗ್ ಸೆಕೆ ಆಪುನೆಕ್ ಗಾಳಿ ಬರಿಯರ
ಆ
ಹಾ ಉಂಡತೆ.
ಅವು ಮಾತ ಉಂಡಪ್ಪ. ಅವು ಮಾತ ವ್ಯವಸ್ಥೆ ಅನ್ಪು ನಿಕ್ಲು ಕಲಾವಿದರು ಎಂಕ್ ಕಲಾವಿದರು ಬಂಡ ನಿಕ್ಲು ಬೋಡೆಚ್ಚಿ ಇತ್ತ ನಿಕ್ಲೆಗ್ ಅಂಕ ಆತೆ ಇತ್ತ ನಲ್ಪತ್ತೈದು ಸಾವಿರ ಅಣ್ಣ ಏನೊಂಜಿ ಸೇವನ್ಪೆ ಕಾರ್ಯಕ್ರಮ ಒಳ್ಳೆ ಎಂಕ್ ಕೊಸಿ ಆಂಡ ಯಾನ್ ಇದ್ದಿನೇ ನಿಕ್ಲೆ ಒಂಜಿ ಐವತ್ತು ಸಾವಿರ ಕೊರ್ಪೆ ಒಂಜಿ ಐದು ಸಾವಿರ ಹೆಚ್ಚು ಕೊರ್ಪೆ.
ಹಾ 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 ಹಾ
ಕಾರ್ಯಕ್ರಮ ಎಡ್ಡೆ ಅಂಡ ಕುಡ ಇರುವತ್ತೈದು ಸಾವಿರ ಏರದು ಕೊರ್ಪು. ಹಾ ಇದಾನೆ
ಈ ಏನಂದ ಆನಂದ ಯಾನು ಕಲಾ ಜನ್ಮ ಕುಂಡಲಿ ಬಿರುದು ಬಡೇನೆ.
ಓ ಹಾ ಎಡ್ಡೆ ಬಿರುದವು ಓಲ್ಪ ಕೊರ್ನೀರಿಗೆ ತಮಿಳ್ನಾಡು
ಕಲಾ ಜನ್ಮ ಕುಂಡಲಿ ಹಾ ಬಾರಿ ಅವು ತಮಿಳ್ನಾಡು. ಹ್ಮ್ ಎನ್ನ ನಾಟ್ಯನ್ ತೌದೇ ಕೊರ್ನಿ.
ಅಂದ ಹಾ ಆತ ಎಂಡ ಆರು ಪಂಡೇರು ಪಂಡನಾರ್ ಪಂಡೇರು ಬಾರಿ ಮಲ್ಲಾಕುಲೊಂಜಿ ನಾಟ್ಯದಂದು ನಿಕ್ಲಿತ ಸುರುಕು ಪಂಡ ಸುರುಕು ಒಣಸುಗು ದುಂಬು ಅಂತೆ ಪೊರ್ತು ನಡುಟು ಒಂಜಿ ವಿಶ್ರಾಂತಿ ಒಣಸುಗು ಒಣಸಾಯಿ ಬುಕ್ಕ ಬುಕ್ಕ ಒಂಜಿ ನಾಟ್ಯ ಆಯ್ದು ಬುಕ್ಕ ಬೈ ಆಡ್ದು ಬುಕ್ಕ ಅಂತೆ ಸಭಾ ಕಾರ್ಯಕ್ರಮ ಉಂಡು ಆಯ್ದು ಬುಕ್ಕ ರಾತ್ರಿ ಆಟ ಅಂದ.
ಹಾ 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 ಮಲ್ಪುವ ಅವು ಬೋಡು ಆ ಮಲ್ಪುಗ. ಹಾ ಸರಿ ಬೊಕ ಎಂಕಲುಂಡತೆ ಖಾಲಿ ಪನವುಗು ಬೋಡಾದ ಮಲ್ಪುನ ಅಂದತ್ತೆ.
ಹಾ ಬಕ್ಕ
ಈ ಸರಿಯಾದ ಆಲೋಚನೆ ಮಲ್ಪುಲೆ.
ಹಾ
ನಮ್ಮ ಜೀವನ ಪಂಡ ಎಂಚ ಪುಟ್ಟುನ ಅಪ್ಪಿನ ಮಟ್ಟೆಲ್ಲು ಪೋಪುನ ಮಸಣೋಗು ಅಪಗಂದಂಡ ಸುರುಕು ತಿಕ್ಕು ನಾವು ಜನ್ಮಭೂಮಿ ಬೊಕ್ಕ ಪೋಪು ನಾವು ಪುಣ್ಯಭೂಮಿ ನೆತ್ತ ನಡುಟಿಪ್ಪುನನೇ ರಂಗಭೂಮಿ.
ಎಂಚ ಹಾ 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 ಹಾ
ಈ ರಂಗಭೂಮಿ ಪ್ರತಿ ಒರಿಲ ಪಾತ್ರಧಾರಿಲು ಒರಿಯನ ಒಂಜೊಂಜಿನ ಮುನಿದ ವೀಷ
ಹಾ ಕೆಲವು ಜನ ಬಣ್ಣ ಬಾಡ್ದು ದೇಶ ಮಲ್ಪೇರು, ಕೆಲವು ಬಣ್ಣ ಪಾಡನ್ ದೇಶ ಮಲ್ಪೇರು.
ದಾದ ಮಲ್ಪನ ಪಲ್ಲೆ ಅತ್ತೆ
ನಿಜವಾದ ಕೆಲವು ಅಂಗಿ ಪಾಡ್ದು ವೇಷ ಮಲ್ಪೇರು, ಕೆಲವು ಅಂಗಿ ದೆತ್ತು ದೇಶ ಮಲ್ಪೇರು.
ಆತೆ ಎಂಗ್ಲೆಗ್ ಅಂಗಿ ಪಾಡಂದೆಲ್ಲ ಗೊತ್ತಿಜ್ಜಿ.
ಬಕ ಕೆಲವು ಜನ ದುಡ್ಡು ದೆತ್ತೊಂದು ದೇಶ ಮಲ್ಪೇರು, ಕೆಲವು ಜನ ದುಡ್ಡು ಕೊರ್ದು ದೇಶ ಮಲ್ಪೇರು.
ವೇಷ ಮಲ್ಪಿರಿ ಕೆಲವೇರು ಪುದರ್ಗ ಬೋಡಾದು ಏಸ ಮಲ್ಪಿರಿ ಕೆಲವೇರು ಪಣವುಗು ಬೋಡ ಪುದರ್ ಇಜ್ಜಂದೆ ಏಸ ಮಲ್ಪಿರಿ ಅಂದ್.
ನಿಜವಾದ ನಿಜವಾದ ಅಂದ್ ಪುದರ್ ಇದ್ಯನ್ ದೇಶ ಮಲ್ಪೇರು ಅಕಲಕಲಿ ಪುದರ್ ಬಣ್ಣೊಂದು ವಿಷಯ ಬೇರೆ.
ಹ್ಮ್
ಈರು ಪಣ್ಣ ಶಬ್ದ ಮೂಜಾಂಡಲ ಐಟ ಅರ್ಥ ಮುನ್ನೂದುಂಡು ಬಾಬಾ
ಹಾ ಅತ್ತಿ ಯಾನವಿ ಕಲಾ ಜನ್ಮ ಕುಂಡಲಿ ಬಿರುದು ಬಡಿತೆ.
ಆತ ಅವು ಖಾಲಿ ಒಂಜಿ ನರಮನೆ ಒಂಜಿ ಪಾತ್ರೆಡು ಗೊತ್ತಾಪುನಿ ಎಂಚಂದ್ ಮಂಡದು ಬೇರೆ.
ಹ್ಮ್ ಹ್ಮ್
ಇತ್ತೆ ನಿಕ್ಲೆಗ್ ಅಪ್ಪೆ ಇತ್ತೆ ನಿಕ್ಲೆಗ್ ದಲ
ಓ
ಈರ ಆಲೆಡ ಪಾತ್ರೆಡೊಂದು ಏನಡನೇ ಪಾತ್ರೆ.
ಬೋಡ ಅಂಚತ್ತಪ್ಪ ನಮ್ಮತ್ತ ಕಲಾವಿದರು ಬಂಡ ಬಾರಿ ಮುಟ್ಟ ಎಂಕ್
ಹಾ ಅಂದ್
ಅಂದ ಮುಟ್
ಇತ್ತೆ ನಲಿಪುನಾರ್ ಈರೇನಾ
ಕಲಾವಿ
ಅಂದಪ್ಪ.
ಅಂದ
ಹಾ
ಹ್ಮ್
ಈರು ಹಾ
ಆಲೆ ಏತ ನಲ್ತಂಡಲ ಅಲೆ ಕಲ್ಪದ್ನ ಯಾನೆ.
ಗುರುವಾರೆನ್ನ
ಅಂದ
ಹ್ಮ್
ಹ್ಮ್
ಇರ ಹೊರಲ ಅಂಚ ಎಂಚಿನ ಇರ್ನ ಎಂಚಿನ ಬೊಕ್ಕ ಆ ಜನ ಪುಲ್ಲಿ ತಿನ್ಪಿನತ್ತಲ್ಲ ಈ ಜನ ಇಂಚನೇನಾ?
ಅಂದಾರಂಚನೆ ಒಂದು.
ಹಾ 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 ಕಲಾ ಕುಂಡಲಿ ಅವು ಅವು ಇರ್ ನಂಜಿನ ಕುಂಡಲಿ ಆಡ್ ಬೋಡ್ಚಿ ಜೀವ ದೆತ್ತು ನೋಡ್ಚಿ ಜೀವ ಬೋವು ಬೊಕ್ಕ
ಯಾನ್ ಪಂಡ ನಾಟ್ ಹಾ ಜೀ ಜೀವಗೆ ತೊಂದೆ ನಾಟ್ಯಶಾಸ್ತ್ರನಿಯನ್ನ ದೇಹೋಗಿ ಒಂಜಿ ಐನ ಒರೆಸೊಂದೆ ಸರಿ.
ಏ ಆ ಅಂದೆ ತೂಲೆಣ್ಣ ಈ ಕಲಾವಿದರ ಪಂಡ ಎಂಚ ಖಾಲಿ ದುಡ್ಡು ಕೊರ್ನೆಕ್ ಬೆನ್ಪುನತ್ ನಿಜವಾದ ಕಲಾವಿದೆ ಅತ್ತೆ.
ಹ್ಮ್ ಇಂಚ ಒಂಜಿ ಪ್ರೇಕ್ಷಕಿ ಒರಿ ಇಪ್ಪಡು ಸಾವಿರ ಜನ ಇಪ್ಪಡು
ಆ ಆ ಬುಲ್ಪುನತ್ತ
ಅಯ್ಯೋ ಬುಲಿ ಪುಡ್ಚಿ ಬುಲಿ ಪುಡ್ಚಿ.
ಭಾವನಾತ್ಮಕವಾದ ಪಾತ್ರನದೆ ಕುದುರೆ ಒಂಜಿ
ಹ್ಮ್
ಹೌದು ಸರಿ.
ಜನ ಒಂಜಿ ಪಡೆ ಸಾವಿರ ಪಡೆ ಹಕಲು ಪ್ರೇಕ್ಷಕರೇ ದೇವಿರಿ ಪಂಡದೆ ನಮ್ಮ ಮಲ್ಪನ ಚಿತ್ರ ಕರ್ತವ್ಯಡು ನಿರ್ವಂಚನೆಡು ನಮ್ಮ ಬೆನುಡು ಒಂದು ಕಲಾವಿದೆ ಆಯನ ಲಕ್ಷಣತೆ.
ಹ್ಮ್ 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 ಇಂದೇ ತುಲೆ ಒಂಜಿ ಒಣಸಾಂಡ ಲಂಚನೆಗೆ ನಮ್ಮ ಬಂಜಿ ದಿಂಜೋಡು ನುನ್ಪುನತ್ತು ಐನೊಂಜಿ ಆಸ್ವಾದಿಸಾದ ಒಂಜಿ ಗೊಬ್ಬದು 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 ಉಣೋಡು ಅಪಗ ಖುಷಿ ಆಪನ ಐಟು ತಿಕ್ಕೊಂಡು ಒಂಜಿ ರುಚಿ ಬೇತೆ.
ಓ ಹ್ಮ್ ಆ ಇರಿಗು ಗೊಬ್ಬವನೆಟಿ ಇದ್ದೆ ಉಮೇದಾಂಡತೆ.
ಬುಕ್ಕ ಐಕ್ಯತೆ ನಿಕ್ಲೇನಿತ್ತೆ ಬರಿಯರ ಅಂತಾನೆ ಒಂಜಿ ಗೊಬ್ಬ ಎಲ್ಲ ಒಂಜಿ ನಿಕ್ಲ ಒಂಜಿ ಕಾರ್ಯಕ್ರಮ ಗೊಬ್ಬ ಉಡು ಒಂದು
ಹ್ಮ್ ಹ್ಮ್
ಆವ ಹಾ
ಇತ್ತೆ ಅಪಗಂಡ ನಿಕ್ಲೈತೆ ಸುರುಟುದಲ್ಲ ಬೋಡ ಮುಂಗಡ
ಮುಂಗಡ ಬೇಕಾ ಬೀಡೆಲ್ಲ
ಬೇಕಾ ಹಾ
ಕೇಳಿ ನೀವೇ.
ಬೀ ಒಂಜಿ ಪತ್ತು ಕೊರ್ಲೆ ಒಂಜಿ ಪತ್ತು ಕೊರ್ಲೆ
ಹ್ಮ್ ಸ್ವಲ್ಪ.
ಇಂದೇ ಬೇರೆ ಒಂಜಿ ಪತ್ತು ಕೊರ್ಲಿ ಅವೇ ಕೊರ್ಲಿ ಐದು ಬುಕ್ಕ ಬರಲಿ ಪತ್ತು ಕೊರ್ಲಿ ಬರಲಿ
ಕೊರ್ಕ ಕೊರ್ಕ ವ್ಯವಸ್ಥೆ ವ್ಯವಸ್ಥೆ ಅಲ್ಪ.
ಬರ್ಚಿ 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 ಪತ್ತು ಬರ್ಚಿ ಐನ್ ಕೊರ್ಲೆ ಐನ್ ಕೊರ್ಲೆ ಪತ್ತು ಬರ್ಚಿ.
ಬುಕ್ಕ ಬೇರೆ ಆ ಹೌದಾನೆ ಹೌದೇ ಪತ್ತು ವರ್ಷ ಅಂದ ಆ ಅವು ಪಂಡೆ ಎಂಚ ಗೊತ್ತಿಲ್ಲ
ಹಾ
ಹ್ಮ್
ಇತ್ತೆ ಸುರುಕು ಕಾರ್ಯಕ್ರಮದ ದುಂಬು ದೆತ್ತೊಂಡ
ಹಾ
ಹಾ
ಐದು ಬುಕ್ಕ ಕಡೆಗೆ ಫೋನ್ ಗತ್ತು ಒರಿಯುಜಿ ಅಂಚ ಮತ ಅವು ಅಣ್ಣ ಇತ್ತೆ ಇರ ಇತ್ತೆ ಪತ್ತು ಸಾವಿರ ಕೊರ್ಪುಂಡು ನಿಕ್ಲಿ
ಫೋನಾಗ ದಾಲ ಬರಿಯು ಜೊತೆ. ಹಾ ಐಕ್ ಹಾ ನೆಯ್ ಮುಟ್ಟೋಚಿ
ನಿನ್ನ ಕಾರ್ಯಕ್ರಮ ಬುಡ್ಸಿ ಮಣ್ಣು ಇಂದೇ ಬೇರೆ ಪಲ್ನೆ ಬೋಡ್ಚಿ ಆ ಒಣಸ ಬೋಡ್ಚಿ ಓಳೆ ಮೇಲೆ ಗೋಡೆ ಮುಟ್ಲೆ ಅನ್ನೊಂದು ಏನ್ ಎಕಡೆ ದುಃಖ ತೂಪೆ ಯಾನಂತೆ ಸರಿಯಾಪ ನಾವೊಂದು ಬೋರ್ಡ್
ಆನ್ ಆನ್ ಮುಟ್ಟುಲೆ ಮುಟ್ಟುಲೆ
ಇಚ್ಚಿನ ನನ್ನ ಸರಿ.
ಅಂದು ಆ ಜನ ಈ ಒಂದು ನೀರಿನ ಮುಡ್ಕಾಯಿನ ಕಾಕಾಚಿದೆಲ್ಲ ಕಮಲ್ ತಂದು ಇಂಚ ಓಡೇಗ್ಲದಕ್ಕೆ ಕರ್ಮದವು ಇರಿಂಚ ಮತ್ತೆ ಮಲ್ಪೊಡ್ಚಿ ಬುಕ್ಕ ಆ ಕಾರ್ಯಕ್ರಮದ ಬಗ್ಗೆ ಎಲ್ಲ ಬುಕ್ಕ ಕಂಡಾಟ ಜನ ಅರ್ಪುಂಡು ಬುಕ್ಕ ಈರ ಕಾರ್ಯಕ್ರಮ ಮುಗಿಯುಕ ಹಿರಣ್ಣಾಟ್ನ ಬೇಲೆ ವೆಂಕ್ಲಿ ಅಂಚಾದಿ ಬೇರೆ ಹಾ ಆವಡ ಪಗ ಎಲ್ಲಂಜಿ ಗೊತ್ತಾನತೆ ಎಲ್ಲತ್ತಿ ಎಲ್ಲಂಜಿ ಅತ್ತೆ ಐತ ಮನದಾನಿ ಬರ್ಪುನ ಶುಕ್ರವಾರದಾನಿ ಅವೇ ಅವಾರು ಕೊರ್ಪೇರು ಬೇರೆ ಕೇಳ್ನೆ ಅವೇ ಐನತ್ತಿಯೇ ಪತ್ತು ಕೊರ್ಪೆ ಅನ್ನತ್ತೀರಿ ಆ ಅಪಗ ಐನ್ ಕೊರ್ಲೆ ಯಾರಿಗೆ
ಇಜ್ಜಿ ಆವ ಹ್ಮ್ ಹಾ ಹ್ಮ್ ಸರಿ ಐನಿ ಏರ್ ಕೊರ್ಪೇರೆ ಹ್ಮ್ ಪತ್ತು ಬರ್ಚಿ ಎಂಕ ಐನಿ ಅವು
ಆವು
ಅವೇ ಗೊತ್ತಾನತೆ ಏನ್ ಬುಕ್ಕ ಮುರಾಣಿ ಪಂತತ್ತೀರ ಆ ಲೆಕ್ಕೋಡಿ ಬರಲಿ ಐದು ಬುಕ್ಕ ಬೋರ್ಡ್ ನಂಡ ಯಾನು ವ್ಯವಸ್ಥೆ ಅನ್ಪೆ
ಆವು.
ಹಾ
ಅವ ಅಪ್ಪೆ ಅಂದ ಈ ಪೊಂಜಿ ಪೊಣ್ಣ ಕೊಂಜಿ ಕುಡೊಂಜಿ ಐನು ದೆಚ್ಚ ಕೊರ್ಲೆ ಅವೇ
ಆವ ಆವ ಆವ
ಜನಪರ ಸೇರುಂಡತಿ
ಜನ ಸೇರ ದೇರಿಗೆ ನಮ್ಮಗ ಯಾನು ಮಲ್ಪವನ ಕಾರ್ಯಕ್ರಮ
ಆರ್ಲವ್ಲೇರಾ?
ಓ ದೇವ್ರ ಇದನ್ನ ಪ್ರಥಮ ಪಾತ್ರ ಮಾರ್ರೆ ಅಂಚಕ್ಕೆ ಜನ ಕಂಡಾಟ ಯಾರು ಐವತ್ತು ಸಾವಿರದ ఒక ವ್ಯವಸ್ಥೆ ಈರೆಗ ಸುಧಾರ್ಪೆರೆ ಈರ್ ಒರಿಯೇ ಸುಧಾರ್ಪೆರೆ ಅತ್ತಿ ಈರು ಇರ್ನ ನಾಟ್ಯವನ್ನು ಸುಧಾರ್ತನಾಂಡು ಒರಿನೆಕ್ ಸುಧಾರ್ಪೆರೆ ಯಾನುಲ್ಲೆ ಅವೇ ಬೊಕ ಯಾನದೇ ಪುಣ್ಯ ದನಿ ಒಟ್ಟಾರೆ ಪ್ರಥಮ ಪಾತೇರ್ನು ಆಯ್ತು ಕಾರ್ಯಕ್ರಮ ಗೊತ್ತಾಣತೆ ಕಾರ್ಯಕ್ರಮ ಎಡ್ಡೆ ಅವಡು ಎಡ್ಡೆ ಅಂದ್ರೆ ಇರುವತ್ತೈದು ಸಾವಿರ ಹೆಚ್ಚ ಹೊರ್ಪುಂಡು ಅವೇ ಅಪ್ಪೆ ಏರ್ತೆ
ಹಾ ಐವತ್ತು ಸಾವಿರನ ಎಂಕು ಸುಧಾರಿಪುಲಿಯ? ಹಾ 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 ಹ್ಮ್ ಆವು
ಆವ ಆವ ಅಂದ ಅಂದ
ನಲಿಪುನ ಪೊಣ್ಣು ಈರ
ಆನ್ ಆನ್
ಅಂದ.
ಇರತೆ
ಆನ್
ಹ್ಮ್
ಆ ಎಲ್ಲಂಜಿತ ಮತ್ತ ನಿಕಲ್ಡ ಕುಂಟಂಗಿ ಮಾತ ಉಂಡತೆ
ಹಾ
ಉಂಡು ಉಂಡು.
ನಲಿಪು ನಾವು ಅವು ಬೋಟನ ಪೊಸತ್ತೆ ಪೊಲ್ಲಲ್ಲಿ ಐತ ಬೋಟನೆ ಅನ್ಕೋ ಅನ್ಕೊರ್ಪೆ
ಹಾ ಹ್ಮ್ ಅಂದ್
ಅವಿ ಒಂದಿ
ಕಾರ್ಯಕ್ರಮ ಎಡ್ಡೆ ಅವಡು
ಅಬ್ಬಾ
ಒಂದಿ ಒಂದು ಒಂದುವೇ ಕುಂಟಂಗಿ ಸುಮಾರು ಸಮಯ ಉಂಡು.
ತೂಯಿನ ಏರ್ಲ ಆ ಅತ ಈರ ಐನೇ ಮಾಡೋಡು ನನ್ನ ಪತ್ತು ವರ್ಷ ಅವೇ ಕೊನೆ ಮತ್ತೆ ವ್ಯವಸ್ಥೆ ಅನ್ಬಿಡಿ ಅವ
ಹ್ಮ್
ಆವ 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 ಆವ.
ಕಾರ್ಯಕ್ರಮ ಎಡ್ಡೆ ಅವಡು
ಆವು
ಹ್ಮ್
ಕಾರ್ಯಕ್ರಮ ಎಡ್ಡೆ ಅಂಡ ಬೋಡೈನ ವ್ಯವಸ್ಥೆ ನಿಕ್ಲಿ ಅವ ಹಾ
ಹಾ ಆವು ಹ್ಮ್ ಎಡ್ಡೆ ಮನಸ್ಸದ ದನಿಕ್ಕುಲು.
ಇರಿ ದಾದಂಡಿ ಇರು ಬುಲಿಪರ ಬೋಯರ್.
ದಾ ಬುಲಿಪರದಾಲಜ್ಜಿ ತುಯ್ಯನದಿ ಎಂಚಿನ ಒಂಜಿ ವಿಶೇಷವಾಯಿನ ಚಿತ್ರ ಪ್ರಪಂಚ.
ಹ್ಮ್ ಹಾ ಅಂದಪ್ಪ.
ಈ ಪ್ರಪಂಚ
ಪೊಂಜೋಲೇ ಮಾತೆಲ್ಲ ಚಿರಕ್ಕಾತ.
ಎನ್ನ ಪೊಣ್ಣ ಮನಸ್ಸಿ ಮಲ್ಲೆಜ್ಜಿ ದಾದ ಗೊತ್ತುಂಡ
ಹಾ.
ಹ್ಮ್
ಪನವು ಇತ್ತನಕ್ಲೆಗ್ ಕೊರಡು ಪನ್ಪುನ ಚಿತ್ನ ಮನಸ್ಸು ಬರ್ಪುಣ ಪನಿಗೆ ಆಂಡಂ ಬಿರ್ತುಲಗೆ ಏತ್ ಮಲ್ಲ ಮನಸ್ಸುದಾರಿ ಅತ್ತ ನಲ್ಪತ್ತೈದು ಸಾವಿರಕ್ಕೆ ಪಾತಿರ್ಲ ಐವತ್ತು ಸಾವಿರ ಕೊರ್ಪೆ ಪಂಡಿರಿ ಎಲ್ಲಂಜಿ ನಾಟ್ಯ ಲಾಯ್ಕ ಬಿಡವ.
ಇಜ್ಜಪ್ಪ. ಹ್ಮ್ ಹಾ ಅಂದಪ್ಪ. ಹ್ಮ್ ಹ್ಮ್ ಈ ರೆಡ್ಡೆ ಕಲ್ಪ ಉಡಿಂಕ್.
ಯಾನು ಕಲ್ಪದ್ನ ನಿಕ್ ಪೂರ ನೆನೆಪುಂಡತ್ತ.
ಹ್ಮ್ ದಾದಂಡ್ ಪಿಜಿನ್ ಪೋತುನಾ
ಓ ಮುಲ್ಪೊಂಚೂರು ಕಂತಲೆಕ ಒಂದೊಂದು.
ಅಂದಿ ಹೌದಾನೆ ಎಂಚಯ್ಯ.
ಹ್ಮ್ ಸರಿ ಅನ್ ಸರಿ ಅನ್ ಬಿಡು.
ಹ್ಮ್ ಹ್ಮ್.
ಹ್ಮ್ ಬಲ.
ತದರಿನ.